ತಾಯಿ ಭೇಟಿ ಬೆನ್ನಲ್ಲೇ ಪವಿತ್ರ ಗೌಡ ವಕೀಲರು ಕೂಡ ಇವತ್ತು ಪರಪ್ಪನ ಅಗ್ರಹಾರ ಜೈಲಿಗೆ ಬಂದರು. ಪವಿತ್ರಾ ಭೇಟಿಗೆ ವಕೀಲ ನಾರಾಯಣಸ್ವಾಮಿ ಅವರು ಬಂದರು. ಜೈಲಿನಲ್ಲಿ ತಾಯಿ ಭೇಟಿ ವೇಳೆ ಕಣ್ಣೀರು ಹಾಕಿದ್ದಾರೆ ಪವಿತ್ರ. ಮನೆ ಊಟ, ಬಟ್ಟೆ, ಇತರ ವಸ್ತುಗಳಿಗಾಗಿ ಪವಿತ್ರ ಕೇಳಿಕೊಂಡಿದ್ದಾರೆ. ಜೈಲಾಧಿಕಾರಿಗಳಿಗೆ ವಕೀಲರ ಮೂಲಕ ಕೋರ್ಟ್ ನಿರ್ದೇಶನ ಮಾಡುವಂತೆ ಕೇಳಿಕೊಳ್ಳಲಾಗಿದೆ. ಕೋರ್ಟ್ಗೆ ನಿರ್ದೇಶನ ಕೊಡಿಸುವಂತೆ ಪವಿತ್ರ ಗೌಡ ಕೇಳಿಕೊಂಡಿದ್ದಾಳೆ. ಪವಿತ್ರ ತಾಯಿ ಮನವಿ ಮೇರೆಗೆ ವಕೀಲರು ಭೇಟಿಗೆ ಬಂದಿರುವಂತ ಎಲ್ಲ ಸಾಧ್ಯತೆ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ವಕೀಲ ನಾರಾಯಣಸ್ವಾಮಿ ಪವಿತ್ರ ಭೇಟಿಗೆ ತೆರಳಿದ್ರು. ಗಮನಿಸಬೇಕಾದಂಥ ಅಂಶ, ಐಷಾರಾಮಿ ಜೀವನ, ವಿಲಾಸಿ ಜೀವನದಲ್ಲಿದ್ದಂಥ ಪವಿತ್ರ ಗೌಡ ಈಗ ಜೈಲು ಹಕ್ಕಿ. ಮನೆಯಲ್ಲಿದ್ದಂತೆ ಜೈಲಲ್ಲಿ ಖಂಡಿತವಾಗ್ಲೂ ಇರೋಕ್ಕಾಗಲ್ಲ. ಅದಕ್ಕೆ ಶಿಕ್ಷೆ ಅಂತ ಯಾರು ಕೂಡ ಹೇಳಲ್ಲ. ಮನೇಲಿ ಹೆಂಗಿರ್ ಮನೇಲಿ ಯಾವ ರೀತಿಯಾಗಿರ್ತಾರೆ, ಜೈಲಿನಲ್ಲಿ ಯಾವ ರೀತಿಯಾಗಿರ್ತಾರೆ. ಸದ್ಯ ಪವಿತ್ರ ಗೌಡ ಒಂದಷ್ಟು ವಸ್ತುಗಳ ಬಳಕೆಗೆ ಅನುಮತಿಯನ್ನ ಕೊಡಿಸಿ, ನನಗೆ ಕೋರ್ಟ್ ಮೂಲಕ ಅನುಮತಿಯನ್ನ ಕೊಡಿಸಿ ಅಂತೇಳಿ ತನ್ನ ವಕೀಲರ ಬಳಿ ಕೇಳ್ಕೊಂಡಿದ್ದಾಳೆ. ಕಾದ್ ನೋಡಬೇಕು ಅದಕ್ಕೆಲ್ಲ ಅನುಮತಿ ಸಿಗುತ್ತಾ ಅಂತೇಳಿ. ಹಂಗಾದ್ರೆ ಜೈಲಿಗೂ ಮನೆಗೂ ವ್ಯತ್ಯಾಸ ಏನಿರುತ್ತೆ ಅನ್ನುವಂಥ ಒಂದು ಸರ್ವೇ ಸಾಮಾನ್ಯವಾದ ಪ್ರಶ್ನೆ ಇಲ್ಲಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಗಮನಿಸ್ತಾ ಇರ್ಬೋದು, ಪವಿತ್ರ ಗೌಡ ಪರ ವಕೀಲರ ಹೆಸರು ನಾರಾಯಣ ಸ್ವಾಮಿ ಅವರು ಇವತ್ತು ಪವಿತ್ರ ಗೌಡ ಭೇಟಿಗೆ ಬಂದಿದ್ರು. ಪರಪ್ಪನ ಅಗ್ರಹಾರ ಮುಂಭಾಗದ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ.
ಸರ್, ಇಬ್ಬರನ್ನ ಭೇಟಿಗೆ ಒಬ್ಬರನ್ನ ಸರ್? ಸರ್, ಇಬ್ಬರನ್ನ ಭೇಟಿಗೆ ಒಬ್ಬರನ್ನ ಸರ್?
ನೋಡೋಣ, ಅಲ್ಲಿ ಹೋದ್ಮೇಲೆ ಯಾರು ಹೋಗಿದಾರಲ್ಲ, ಸದ್ಯಕ್ಕೆ ನೋಡ್ಕೊಂಡು ಸಿಚುಯೇಷನ್ ನೋಡ್ಕೊಂಡು ಮಾಡೋಣ.
ಹಾಂ ಸರ್, ಹಾಂ ಸರ್, ಬಟ್ ನಿಮಗೆ ಇದು. ಹಾಂ ಸರ್.
ಸಿಕ್ಕಾ ಶಶಾಂಕ್?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.